ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ನಿನ್ನೆ ಅರ್ಲಿ ಮಾರ್ನಿಂಗ್ ಕುಲೂರು ಬ್ರಿಡ್ಜಿಂದ ಒಬ್ಬ ಮುಸ್ಲಿಂ ಸಮಾಜದ ಪ್ರಭಾವಿ ವ್ಯಕ್ತಿ ಮತ್ತು ನಮ್ಮ ಮಂಗಳೂರದು ಮಾಜಿ ಶಾಸಕರು ಶ್ರೀ Mohiuddin bava ಬ್ರದರ್ ಶ್ರೀ mumtaz ali ಅವ್ರದ್ದು ಒಂದು ವೆಹಿಕಲ್ ನ ಕುಲೂರು ಬ್ರಿಡ್ಜಿಂದ ಪತ್ತೆ ಆಯಿತು. ಅಂಡ್ ಆಮೇಲೆ ಸುದ್ದಿ ಇತ್ತು ದಟ್ ಆ ಬ್ರಿಡ್ಜ್ ಇಂದ ಅವರು ಜಂಪ್ ಮಾಡಿ ಸೂಸೈಡ್ಗೆ ಪ್ರಯತ್ನ ಮಾಡಿದ್ದಾರೆ. ಸೊ ಆ ದಿಶ ದಿಕ್ಕದಲ್ಲಿ ನಿನ್ನೆ ನಾವು ಕಾವೂರ್ ಸ್ಟೇಷನ್ ಅಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿತ್ತು, crime number one forty nine bar two thousand twenty four. ನಂತರ ಇಮಿಡಿಯೇಟ್ಲಿ ನಾವು N D R F, S D R F, fire department help ದಿಂದ ಅಲ್ಲಿ ಸರ್ಚ್ ಅಂಡ್ ರೆಸ್ಕ್ಯೂ ಆಪರೇಷನ್ ಪ್ರಾರಂಭ ಮಾಡಿದ್ವು. ಸುಮಾರು ಒಂದು ಆರು ಟೀಮ್ಸ್ ಸತತವಾಗಿ ಕೆಲಸ ಮಾಡಿದ್ರು. ಲೇಟ್ ನೈಟ್ ತನಕ ಆಪರೇಷನ್ ಮಾಡಿ ಮತ್ತೆ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಆಪರೇಷನ್ಸ್ ನಾವು ರಿಸ್ಯೂಮ್ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಹದಿನೈದು ನಿಮಿಷಕ್ಕೆ ಶ್ರೀ mumtaz ali ಅವರದು ಮೃತದೇಹ ಪತ್ತೆ ಆಯಿತು. ಸೊ ಆಮೇಲೆ ನಾವು ಬಾಡಿಗೆ ಅದು ರಿಕವರ್ ಮಾಡಿ ಎ ಜೆ ಹಾಸ್ಪಿಟಲ್ಗೆ ಕಳಿಸಿದ್ವಿ. ಅಲ್ಲಿ ಈಗ ಪೋಸ್ಟ್ ಮಾರ್ಟಮ್ ಮುಗ್ದಿದೆ. ನಂತರ ನಿನ್ನೆ ಇದೇ ಸಂದರ್ಭದಲ್ಲಿ ಒಂದು ಫ್ಯಾಮಿಲಿ ಮೆಂಬರ್ಸ್ ಅವರು ಅಲಿಜ್ ಮಾಡಿದ್ರು that Shri Mumtaz Ali ಅವರಿಗೆ ಕೆಲವು ತಿಂಗಳಿಂದ ಕೆಲವರು ತುಂಬಾ ಒಂದು ಬ್ಲ್ಯಾಕ್ ಮೇಲ್ ಮತ್ತು ಹ್ಯಾರಸ್ಮೆಂಟ್ ಮಾಡ್ತಾ ಇದ್ರು. May be an some sort of honey trapping ಆ ರೀತಿ ಅಲಿಗೇಷನ್ಸ್ ಇತ್ತು. ಸೊ ಆದ ನಂತರ ಲೇಟ್ ಈವ್ನಿಂಗ್ ಫ್ಯಾಮಿಲಿ ಅವರು ಬ್ರದರ್ ಇಂದ ಹೆದರಿಕೆ ಮುಖಾಂತರ ಒಂದು ನಮಗೆ ಎಕ್ಸ್ಟಾರ್ಷನ್ದು ಒಂದು ಕಂಪ್ಲೇಂಟ್ ಬಂತು. ಸೊ ಎಕ್ಸ್ಟಾರ್ಷನ್ ಕಂಪ್ಲೇಂಟ್ ಪ್ರಕಾರ ನಾವು ಕಾವೂರ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ ನೂರ ಐವತ್ತು bar two thousand twenty four extortion ಬೇರೆ ಬೇರೆ ಸೆಕ್ಷನ್ಸ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ವಿ. ಆ ಎಫ್ ಐ ಆರ್ ಪ್ರಕಾರ ಸುಮಾರು ಒಂದು ಆರು ಜನರ ಮೇಲೆ ಅಲಿಗೇಷನ್ಸ್ ಇದೆ. ಅದರಲ್ಲಿ ಮುಖ್ಯವಾಗಿ ಮಿಸಸ್ ರೆಹಮತ್, ಸತ್ತಾರ್ ಮತ್ತು ಶೋಯೇಬ್, ಈ ರೀತಿ ಇನ್ನೂ ಇತರ ಮೂರು ಜನರ ಮೇಲೆ ಕಂಪ್ಲೇಂಟ್ ಇದೆ. ಸೊ ಈ ಕಂಪ್ಲೇಂಟ್ ಡೈರೆಕ್ಷನ್ ದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ. ಕಂಪ್ಲೇಂಟ್ ಸಾರಾಂಶ ಏನಂದ್ರೆ ದಟ್ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅವರು ತುಂಬಾ ಒಂದು ಮಾನಸಿಕ ಒತ್ತಾಯದಲ್ಲಿ ಇದ್ರು ಮತ್ತು ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಮತ್ತು ಇನ್ನೂ ಅವ್ರ ಮೇಲೆ ಅದು ಪೇಮೆಂಟ್ ಮಾಡೋದು ಒತ್ತಾಯ ಇತ್ತು. ಆ ಒತ್ತಾಯದಿಂದ ಅವರು ಸೂಸೈಡ್ ಮಾಡಿದ್ದಾರೆ. ಸೊ ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಈಗ ನಮ್ಮ ಸಿ ಸಿ ಬಿ ಮತ್ತು ಎ ಸಿ ಪಿ ನಾರ್ತ್ ತಂಡ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತು ಆ ಎಫ್ I R ದಲ್ಲಿ ನಾವು ತಿದ್ದುಪಡಿ ಮಾಡಿ ಎಕ್ಸ್ಟಾರ್ಷನ್ ಜೊತೆಗೆ ಅಬೆಟ್ಮೆಂಟ್ ಟು ಸೂಸೈಡ್ ಕೂಡ ಈಗ ಸೆಕ್ಷನ್ ಸೇರ್ತೀವಿ ಅದರಲ್ಲಿ, because ನಾವು we have recovered the dead body. So ಈ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಈಗಾಗಲೇ ನಾ ಸಾಕಷ್ಟು ಸುದ್ದಿಗಳು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಸುದ್ದಿ ದಟ್ ಅವರು ಸಾಯೋಕ್ಕಿಂತ ಮುಂಚೆ, ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸ್ ಅಲ್ಲಿ ವಾಯ್ಸ್ ನೋಟ್ ಕಳಿಸಿದ್ರು. ಸೊ ವಾಯ್ಸ್ ನೋಟ್ ಅಲ್ಲಿ ಅವರು ಮುಖ್ಯವಾಗಿ ಕೆಲವ್ರ ಮೇಲೆ ಬ್ಲೇಮ್ ಹಾಕಿದ್ದಾರೆ ದಟ್ ನಮ್ ಸಾಯೋದು ಕಾರಣ ಇವರೇ ಇವರೇ, ಅವರು ನನಗೆ ತುಂಬಾ ಹ್ಯಾರೆಸ್ ಮಾಡಿದ್ದಾರೆ, ಅವರಿಂದ ನನ್ನ ಜೀವನ ಹಾಳಾಗಿದೆ. ಅದೇ ರೀತಿ ನಾವು ಕೂಡ ಆ ಮೊಬೈಲ್ ಈಗ ನಾವು ಪಡ್ಸ್ಕೊಂಡಿದ್ದೀವಿ ಮತ್ತು ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ.
ಸರ್, ಈಗ
ಅವರು ಫ್ಯಾಮಿಲಿ ಮೆಂಬರ್ ಪ್ರಕಾರ this is an sextortion. So ಯಾರೊಬ್ಬ ಅವ್ರಿಗೆ ಒಂದು ಸೆಕ್ಸ್ ವಿಡಿಯೋ ಆಧಾರ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು. So we are investigating this aspect.
ಈಗ ಅವರು they are under custody six
ಇಲ್ಲ, ಅವರು ಈಗ ಆರು ಜನ ಯಾರಿದ್ದಾರೆ ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ ನಿನ್ನೆಯಿಂದ. ಸೊ ಅವ್ರಿಗೆ ನಾವು our teams are searching them and ಆದಷ್ಟು ಬೇಗ ಅವರೆಲ್ಲರಿಗೆ ನಾವು ಅರೆಸ್ಟ್ ಮಾಡ್ತೀವಿ.
ಇದು honey trap case.
Once we arrest the accused, will come to know. But this is as per the allegation by the family members.
and
Allegation ಪ್ರಕಾರ ಅವರು honey honey trap ಅಲ್ಲಿ ಇದ್ದಾರೆ.
ಹೌದೌದು, ಬಟ್ ಈಗ ಸಾಕ್ಷ್ಯಗಳು ನಾವೆಲ್ಲ ಕಲೆಕ್ಟ್ ಮಾಡ್ತೀವಿ. ಸಾಕ್ಷ್ಯಗಳು ಆಧಾರ ಮೇಲೆ ನಾವು ಮುಂದಿನ ತನಿಖೆ ಮಾಡ್ತೀವಿ.
ಸರ್, ಐದು ಲಕ್ಷ ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ಚೆಕ್ ಅಲ್ಲಿ.
ಟೋಟಲ್ ಐವತ್ತು ಲಕ್ಷ ಕಂಪ್ಲೇಂಟ್ ಪ್ರಕಾರ ಐವತ್ತು ಲಕ್ಷ ಪೇಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ.
And this harassment, uh, what, what the, the voice clipping that uh, he has sent, he has said this also.
ಹೌದು ಹೌದು, ಅವರು ಹೇಳ್ತಾರೆ ದಟ್ ನಮ್ಗೆ ತುಂಬಾ ಒಂದು ಕೆಲವರು ನನ್ನ ಜೀವನ ಹಾಳು ಮಾಡಿದ್ದಾರೆ ಮತ್ತು ಕೆಟ್ಟ ಮನುಷ್ಯಗಳು ಇತ್ತು, ಆ ರೀತಿ ಅವರು ತಮ್ಮ ಫ್ರೆಂಡ್ಸ್ಗೆ ಮತ್ತು ಮೆಸೇಜ್ಗೆ ವಾಯ್ಸ್ ನೋಟ್ ಕಳಿಸುವಾಗ ಹೇಳಿದ್ದಾರೆ.
ಸರ್, ಇದರಲ್ಲಿ ಒಬ್ರು
ಸರ್, ಈಗ ವಾಯ್ಸ್ ವಾಯ್ಸ್ ಕ್ಲಿಪ್ಪಿಂಗ್ ಅಲ್ಲಿ ಇರುವಂತಹ ಹೆಸರು ಕೂಡ ಮತ್ತೆ ಎಫ್ I R ಅಲ್ಲಿ ಹೆಸರು ಕೂಡ ಸೇಮ್ ಅಥವಾ ಜಾಸ್ತಿ?
ಅವರು ಹೆಸರು ಮೆನ್ಷನ್ ಮಾಡಿಲ್ಲ ಅದರಲ್ಲಿ. ಕೆಲವು ವಾಯ್ಸ್ ಕ್ಲಿಪ್ಪಿಂಗ್ ಅಲ್ಲಿ ಕೆಲವುದು ಹೆಸರು ಮೆನ್ಷನ್ ಮಾಡಿದ್ದಾರೆ, ಕೆಲವುದು ಮೆನ್ಷನ್ ಮಾಡಿಲ್ಲ. So as I said, all this will come in the investigation.
Sir, ಇದ್ರಲ್ಲಿ ಒಬ್ಬ ಸತ್ತಾರ್ ಅಂತ ಇದ್ದಾರಲ್ಲ, ಆತನ ಕೈವಾಡ?
Sattar is A two in this case. ಅವ್ರದ್ದು ಕೂಡ ಅವ್ರ ಬಗ್ಗೆ ಕೂಡ ಇವರು ವಾಯ್ಸ್ ನೋಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೇವೆ.
ರಿಲೇಟಿವ್ ಅಂತ
ಹ್ಮ್
ರಿಲೇಟಿವ್ ಇಲ್ಲ?
ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ, but we have to verify because yesterday ನಾವು ಫುಲ್ ಡೇ ಅವ್ರದ್ದು ಬಾಡಿ ಇದು ಸರ್ಚ್ ಮಾಡ್ತಾ ಇದ್ವಿ. ಸೊ ಸಿನ್ಸ್ ನಾವು we have recovered the body, ಈಗ ಮುಂದಿನ ಪ್ರೊಸೆಸ್ ಮಾಡ್ತೀವಿ.
Uh, extortion
ಅವ್ರ ಹೆಸರು ರೆಹಮತ್ ಆಯಿಷಾ ರೆಹಮತ್?
ನನ್ನ ಹತ್ರ ಇರೋದು ಮಾಹಿತಿ ಪ್ರಕಾರ Rehmat, maybe full name maybe Ayesha Rehmat, I don't know.
Sir, ಅವರ ಕಾರ್ ಡ್ರೈವರ್ ಹೆಸರು ಕೂಡ ಇದೆ ಅದರಲ್ಲಿ. ಅವರು ನಿನ್ನೆ ಅಲ್ಲಿಯೇ ಇದ್ರು.
ಹೌದು, ಶೋಯಬ್ ಶೋಯಬ್ ಅಂತ ಕಾರ್ ಡ್ರೈವರ್. ಹ್ಮ್
ಅಲ್ಲ, ಅಲ್ಲೇ ಇದ್ರು. ಮತ್ತೆ ಅವರು ಏನಾದರೂ ತಪ್ಪಿಸ್ಕೊಂಡಿದ್ದಾರೆ?
ಸರ್, ಆ ಮಹಿಳೆ ಏಜ್ ಎಷ್ಟು?
We will tell you in due course.
Sir, ಮಹಿಳೆ ಏಜ್ ಎಷ್ಟು?
ಸುಮಾರು ಒಂದು between thirty five to thirty eight.
ಈಗ A one Rehmat
Rehmat, Missus Rehmat.
So what exactly happened at the spot, sir? The car accident?
So uh, as per the footage which is available with us, uh, uh, near M C F, uh, uh, this railway gate, uh, he dashed one uh, private bus. So because of that, uh, the dent mark was on the B M W car. After that, uh, he left from that place driving the same car and uh, ಸ್ವಲ್ಪ ಸುತ್ತಾಡಿದ ನಂತರ ಇದು ಕೊಲ್ಲೂರು ಬ್ರಿಡ್ಜ್ ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಜಂಪ್ ಮಾಡಿದ್ದಾರೆ.
ಆ ಕೇಸ್ ಏನು ರಿಜಿಸ್ಟರ್ ಆಗಿದೆಯಾ? Hitting the bus case.
Accident bus ನಾವು ಐಡೆಂಟಿಫೈ ಮಾಡಿದೀವಿ, ಅವ್ರ ಜೊತೆ ಕೂಡ ಮಾತಾಡ್ತಾ ಇದೀವಿ. If they are willing to give case complaint, ನಾವು ಕೇಸ್. ಧನ್ಯವಾದ.
But that accident happened around three o'clock.
No, we can't say three ten he left the house uh, and the last seen was around four forty. So in, in between between three thirty to three four o'clock it has happened.
Sir, ಈಗ ಆತನ ಯಾರು?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.